ಸಾಂಬಜೈನ ದಶದಿಶಿ ವಿದಿतं ಭೂಮಿಕಂಪಾಯಮಾनं ಸಂ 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 ಸಂಹಾರಮಣಾತ್ಮಂ ಸಾಂ
ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಗುರುದೇವೋ
ಮಹಾದೇವೋ ಗುರುದೇವಃ ಸದಾಶಿವಃ.
ಗುರು
ಜಾತಂ ಪ್ರಪದ್ಯಾಮಿ ಸಜೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾಥೇ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ಓಂ ವಾಮದೇವಾಯ ನಮೋ ಆಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಓಂ ಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ.
ಇತಿ
ಪಂಚಬ್ರಹ್ಮಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ.
ಓಂ ಜಯಮಂಗಲಂ
ನಿತ್ಯ ಶುಭಮಂಗಲಂ ಜಯ ಜಯ ಏಕೋ ರಾಮ ಆರಾಧ್ಯತೆ. ಜಯ ಜಯ ಏಕೋ ರಾಮ ಆರಾಧ್ಯತೆ.
ದ್ರಾಕ್ಷಾರಾಮ
ಕ್ಷೇತ್ರದಿ ಭೀಮನಾಥ ಲಿಂಗದಿಂದ ಲಿಂಗೋದ್ಭವ ಶ್ರೀ ಮಹಾಚಾರ್ಯ ಘಂಟಾಕರ್ಣ ವಿಶ್ವವಿಖ್ಯಾತ ಶಿವತತ್ವ ಬೋಧಿಪಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಜಯ ಜಯ
ಏಕೋ ರಾಮ ಆರಾಧ್ಯತೆ. ಜಯ ಜಯ ಏಕೋ ರಾಮ ಆರಾಧ್ಯತೆ.
ಹರಃ ಓಂ ಗುರವೇ ಸರ್ವಲೋಕಾನಾಂ
ವಿಜಯೇ ಭವರೋಗಿಣಾಂ ನಿಲಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಗುರುದೇವೋ
ಮಹಾದೇವೋ ಗುರುದೇವಃ ಸದಾಶಿವಃ.
ಗುರುದೇವಾತ್
ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ.
ಓಮಿತ್ಯೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ದೇವೋ ಸಂಸರಣಾತ್ಮಂ ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವದೇವತಯೇ ಶಿವ ಮಹಾದೇವ. ಶ್ರೀಮಜ ಪಾರ್ವದೇವತಯೇ ಶಿವ ಮಹಾದೇವ.
ವಿಷೇಮದೇವೈತಂ ಯದಾಯುಃ ದೀರ್ಘಮಾಯುಃ. ಪ್ರಜಾಮಾಯುರ್ಧನಂ ಚ ದೀರ್ಘಮಾಯುಃ.
ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಸಾಂಬಜೈ
ಓಂ ತ್ರಿದಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ.
ಶ್ರೀ ಗುರುದೇವ.
ಎಲ್ಲರಿಗೂ ನಿರಂಕಾರ ಭಾವದಿಂದ ಪ್ರಣಮಗಳು. ಈ ಕ್ಷೇತ್ರಕ್ಕೆ ಸುಮಾರು ಒಂದು 4 ವರ್ಷಗಳ ಹಿಂದೆ ಶ್ರೀಗಳವರು ಪಾದವಿಟ್ಟು ಅವತ್ತಿನ ದಿವಸ 9 ವರ್ಷಗಳ ಹಿಂದೆ, 9 ವರ್ಷ ಹಿಂದೆ ಶ್ರೀಗಳಲ್ಲಿ ಬರೋರು ಬಂದಾಗ ಇರ್ತಕ್ಕಂಥ ರಾಜಧಾನಿ ಮುಳುಗ್ತದೆ ಅಂತ ಗೊತ್ತಾಗ್ತದೆ. ಅವಾಗ ಅವರು ಅದು ಕೂಡ ಕೊಡ್ತಾ ಇದ್ರು.
ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಶಾಂತಿಸಾಗರ, ಹಳೆಯ ಹೆಸರು ಸೂಳೆಕೆರೆ. ಆ ಪರಿಸರವನ್ನು ನಾವು ನೋಡ್ತಾ ಇದ್ದೇವೆ. ನೀವು ನೋಡ್ತಿರುವಂತಹದ್ದೇ ಶಾಂತಿಸಾಗರ, ದೊಡ್ಡದಾದಂಥ ಕೆರೆ, ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡದಾದಂಥ ಕೆರೆ ಇದು. ಸುತ್ತ ರಮ್ಯವಾದಂಥ ಒಂದು ಪರಿಸರ.
ಆಶ್ವೀಜ ಮಾಸದ ಧನತ್ರಯೋದಶಿಯ ಸುಸಂದರ್ಭದಲ್ಲಿ ಯಾವ ಸೂಳೆಕೆರೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸಾಗಿಕೊಂಡು ಬಂದಂತ ಪೂಜ್ಯರ ಪಾದಪೂಜೆ ಹಾಗೂ ಸಾಂಕೇತಿಕ ಸಭೆ ಕಾರ್ಯಕ್ರಮ ಸುಂದರವಾಗಿ ಸಾಗಿಕೊಂಡು ಬಂದಿದೆ. ಈ ಒಂದು ಕಾರ್ಯವನ್ನು ಆಯೋಜನೆ ಮಾಡಿರುವಂತ ಈ ಒಂದು ವಿಶಿಷ್ಟ ದೇವಸ್ಥಾನದ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಪಾಲ್ಗೊಂಡಿರುವಂತಹ ಸದ್ಭಕ್ತ ಬಂಧುಗಳೇ, ಮಾತೆಯರೇ ಮತ್ತು ಮಕ್ಕಳೇ, ಒಂದು ಕಡೆಗೆ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರೆ, ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡು. ಇದು ಒಂದೇ ಮಾತು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇ ಮನುಷ್ಯ, ನೀ ಜೀವನದಲ್ಲಿ ಎಷ್ಟು ಕಾಲ ಬದುಕ್ತೀಯೋ ಅಲ್ಲಿವರೆಗೆ ಒಂದಷ್ಟು ಒಳಿತನ್ನೇ ಮಾಡು. ಯಾಕೆ ಒಳ್ಳೇದು ಮಾಡಬೇಕು ಅಂದ್ರೆ ಹೇಳ್ತಾರೆ ಅವರು, ನೀನು ಸುಖವಾಗಿರ್ಬೇಕಾಗಿತ್ತು ಅಂದ್ರೆ ನೀ ಪುಣ್ಯವನ್ನೇ ಮಾಡು. ನಿನ್ನ ವಂಶ ಉತ್ತರೋತ್ತರವಾಗಿ ಸಮೃದ್ಧವಾಗಿ ಬೆಳೆದುಕೊಂಡು ಹೋಗಬೇಕಾಗಿತ್ತು ಅಂದ್ರೆ ನೀ ಧರ್ಮ ಕಾರ್ಯವನ್ನೇ ಮಾಡು. ನಿನ್ನ ಪರಿವಾರದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಶ್ರೇಯಸ್ಸು, ಕೀರ್ತಿ, ಅಭ್ಯುದಯ, ಶ್ರೇಷ್ಠತ, ಹಿರಿಮೆ, ಗರಿಮೆಗಳು ನಿನ್ನ ಪರಿವಾರವನ್ನು ನೀ ಪುಣ್ಯವನ್ನೇ ಮಾಡು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅನೇಕ ವ್ಯಕ್ತಿಗಳು ತಮ್ಮದೇ ಆಗಿರ್ತಕ್ಕಂಥ ಧರ್ಮ ಕಾರ್ಯವನ್ನ, ಪುಣ್ಯ ಕಾರ್ಯವನ್ನ, ಶ್ರೇಷ್ಠ ಕರ್ಮವನ್ನು ಮಾಡಿಕೊಂಡು ಬಂದಿರುವಂಥದ್ದು ಇತಿಹಾಸದಲ್ಲಿದೆ. ಹಾಗಿದ್ರೆ ನಾವು ಮಾಡಿದ ಪುಣ್ಯ ನಮ್ಮನ್ನು ಹೇಗೆ ಕಾಪಾಡುತ್ತೆ ಅಂದ್ರೆ ಹೇಳ್ತಾ ಇದ್ದಾರೆ ಅವರು, ವನೇ ರಣೇ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತ ಮಸ್ತಕೇವ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ. ನೀನು ಎತ್ತರವಾದ ಗಿರಿ ಶಿಖರ ವೃಕ್ಷಗಳ ಮೇಲೇರಿ ಕಾಲ್ಜಾರಿ ಬಿದ್ದು ಸಾಯುವಾಗ, ಹೊಳೆಯ ಹಳ್ಳ ಕೊಳ್ಳ ಕೆರೆಗಳ ಮಧ್ಯದಲ್ಲಿ ಬಿದ್ದು ಸಾಯುವಾಗ, ವಿಷ ಜಂತುಗಳ ಕಚ್ಚಿ ಸಾವನ್ನಪ್ಪುವಾಗ, ವೇಗವಾಗಿ ಓಡುವ ವಾಹನಗಳ ಗಾಲಿಗೆ ಸಿಕ್ಕು ಸಾಯುವಾಗ, ಕಷ್ಟ ಸಂಕಷ್ಟಗಳು ಬಂದು ಎದುರಾದಾಗ, ವಿಪರೀತ ಸಮಸ್ಯೆಗಳು, ವಿಪರೀತ ದುಃಖ, ವಿಪರೀತ ತಾಪಗಳು ಎದುರಾದಾಗ ನಿನ್ನ ಕಾಪಾಡುವಂಥದ್ದು ನೀನು ಮಾಡಿದ ಪುಣ್ಯ, ನೀನು ಮಾಡಿದ ಧರ್ಮ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಹೇಳ್ತಾರೆ, ಧರ್ಮ ಏವ ಹತೋ ಹಂತೆ ಧರ್ಮೋ ರಕ್ಷತಿ ರಕ್ಷಿತ. ಆ ಧರ್ಮ, ಆ ಪುಣ್ಯ ವಜ್ರದ ಕವಚವಾಗಿ ನಿನ್ನ ಕಾಪಾಡುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ದೇವಸ್ಥಾನದ ಸಮಿತಿಯವರು ಸನ್ಮಾರ್ಗದಲ್ಲಿ ಸಾಕಷ್ಟು ಜನರ ಸಹಯೋಗವನ್ನು ಪಡ್ಕೊಂಡು ಸ್ವಾಮಿಯ ಆಶೀರ್ವಾದದಿಂದ ಮಂದಿರವನ್ನು ಬಹಳ ಸುಂದರವಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಬಹಳ ಸುಂದರವಾಗಿ ಪರಿಸರ ನಿರ್ಮಾಣಗೊಂಡಿದೆ. ಅದಕ್ಕೆ ಭಗವಂತನ ಕೃಪಾ ಬಹಳ ದೊಡ್ಡದು ಅಂತ ಹೇಳಿ ಭಗವಂತನ ಅದಕ್ಕೆ ಹೇಳ್ತಾರೆ, ಭಗವಾನ್ ಕೆ ಕೃಪಾ ಕೆ ಬಿನಾ ತೃಣಮಪಿ ನ ಚಲತಿ. ಅವನ ಕೃಪಾ ಇಲ್ಲ ಅಂದ್ರೆ ಒಂದು ತೃಣನೂ ಕೂಡ ಅಲ್ಲಾಡೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಶಂಕರ್ ಕಂಕರ್ ಕಂಕರ್ ಮೇ ಶಂಕರ್ ಕ ಅಂಶ ರಹತಾ ಹೈ. ಒಂದೊಂದು ಕಣದಲ್ಲೂ ಕೂಡ ಭಗವಂತನ ಅಂಶ ಇರುತ್ತೆ, ಭಗವಂತನ ಕಾರುಣ್ಯ ಇರುತ್ತೆ, ಭಗವಂತನ ಕೃಪೆ ಇರುತ್ತೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಈ ಭಗವಂತನ ಕರುಣೆ ಬಹಳ ದೊಡ್ಡದು. ಈ ಒಂದು ದೊಡ್ಡ ನಮ್ಮ ರಾಷ್ಟ್ರದಲ್ಲಿ ವಿಶ್ವ ಮಟ್ಟದಲ್ಲಿರುವಂತಹ ಶ್ರೇಷ್ಠವಾದ ದೊಡ್ಡ ಕೆರೆಯ ಇತಿಹಾಸವನ್ನ ಸಮಿತಿಯವರು ಬಹಳ ಸುಂದರವಾಗಿ ಹಂಚಿಕೊಂಡಿದ್ದಾರೆ. ಒಟ್ಟಾರೆ ನಾವು ಮಾಡಿದ ಪುಣ್ಯ, ಧರ್ಮ ನಮ್ಮ ರಕ್ಷಾ ಕವಚ ಅನ್ನೋ ಮಾತನ್ನು ಮತ್ತೊಮ್ಮೆ ತಮ್ಮೆಲ್ಲ ಗಮನಕ್ಕೆ ತಂದು ಆ ಸನ್ಮಾರ್ಗದಲ್ಲಿ ನಡೆದು ಭಗವಂತನ ಕೃಪೆಗೆ, ದೈವದ ಅನುಗ್ರಹಕ್ಕೆ ಪಾತ್ರರಾಗೋಣ ಅನ್ನುವಂಥ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾ ಈ ಸಂದೇಶಕ್ಕೆ ವಿರಾಮ ಕೊಡ್ತೇವೆ. ಓಂ ಶಿವಂ ಭೂಯಾತ್.